ನಮಸ್ಕಾರ, ನಾನು ವೇಮಗಲ್ ಪೊಲೀಸ್ ಇನ್ಸ್ಪೆಕ್ಟರ್ ಮಾತಾಡೋದು. ಈಗ ಏನು ನಮ್ಮ ವೇಮಗಲ್ ನಗರದಲ್ಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿನಲ್ಲಿ ಒಂದು ಸ್ವಲ್ಪ ನರಸಾಪುರ ರಸ್ತೆ ಅಂತ ಬರ್ತದೆ. ಇಲ್ಲಿ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳು ಅವಾಗವಾಗ ಆಗ್ತಾ ಇತ್ತು. ಲಾಸ್ಟ್ ಟೈಮ್ ಸಹ ಎರಡು ಮೂರು ಇನ್ಸಿಡೆಂಟ್ ಆಗಿತ್ತು. ಹಾಗಾಗಿ ಇಲ್ಲಿ ರೋಡ್ ಹಂಪ್ಸ್ ಹಾಕಬೇಕು ಅಂತೇಳಿ ಪಬ್ಲಿಕ್ ಸ್ವಲ್ಪ ಡಿಮ್ಯಾಂಡ್ ಮಾಡಿದರು. ಆದರೆ ನಾನು PWD ಇಂಜಿನಿಯರ್ಗೂ ಸಹ ಇದು ಲೆಟರ್ ರೆಕಮೆಂಡ್ ಮಾಡಿದ್ದೆ. ಆದರೆ ಅವರು ಇದುವರೆಗೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇನ್ನೂ ಸ್ವಲ್ಪ ಅವ್ರಿಗೆ ರಾ ಮೆಟೀರಿಯಲ್ ಸಿಗ್ತಾ ಇಲ್ಲ ಅಂತೇಳಿ ಸ್ವಲ್ಪ ಡಿಲೇ ಆಗಿದೆ. ಹಾಗಾಗಿ ನಮ್ಮ ವೇಮಗಲ್ ಕೆಂಪೇಗೌಡ ಯುವ ಸಮಿತಿ ವತಿಯಿಂದ ನಾವೇ ಬ್ಯಾರಿಕೇಡ್ಸ್ ಕೊಡ್ತೀವಿ ಸರ್, ಇಲ್ಲಿಗೆ ಹಾಕೋಣ, ಅಟ್ಲೀಸ್ಟ್ ಅಪಘಾತವನ್ನು ಸ್ವಲ್ಪ ಕಡಿಮೆ ಮಾಡೋಣ ಅಂತೇಳಿ ಭಾಳ ಮುಂದೆ ಬಂದು ಯುವಕರು ಹುಮ್ಮಸ್ಸಲ್ಲಿ ಅವರು ಫಂಡಿಂದ ನಮಗೆ ಒಂದು ಠಾಣೆಗೆ ಒಂದು ಆರು ಬ್ಯಾರಿಕೇಡ್ಸ್ನ ಡೊನೇಟ್ ಮಾಡಿದ್ದಾರೆ. ವೇಮಗಲ್ ಪೊಲೀಸ್ ಠಾಣೆ ವತಿಯಿಂದ ಹಾಗೆ ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತೀನಿ. ಇದನ್ನು ಇಲ್ಲೇ ಏನು ನಮ್ಮ ವೇಮಗಲ್ ಮತ್ತು ನರಸಾಪುರ ರಸ್ತೆ ಇದೆ, ಆ ರಸ್ತೆನಲ್ಲಿ ಹಿಂದೆ ಏನು ಸ್ವಲ್ಪ ಸಣ್ಣ ಪುಟ್ಟ ಆಗ್ತಾ ಇತ್ತು ಇಲ್ಲಿ ಅಪಘಾತಗಳು. ಇಲ್ಲಿ ಸ್ವಲ್ಪ ಜಿಗ್ಜಾಗ್ ರೀತಿ ಒಂದು ಬ್ಯಾರಿಕೇಡ್ಸ್ನ ಹಾಕಿ ಸ್ವಲ್ಪ ಅಪಘಾತವನ್ನು ಕಡಿಮೆ ಮಾಡೋಣ ಅನ್ನೋದು ಅವರ ಮೂಲ ಉದ್ದೇಶ. ಅವರು ನಮ್ಮ ಅಪಘಾತ ತಡೆಗಟ್ಟಲಿಕ್ಕೆ ಒಂದು ಕೈ ಜೋಡಿಸಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಸಂಘಟನೆಯವರು ಈ ರೀತಿ ಕೈ ಜೋಡಿಸಿದ್ರೆ ಭಾಳ ಒಳ್ಳೆಯದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತೊಮ್ಮೆ ಈ ಕೆಂಪೇಗೌಡ ಯುವ ಸಮಿತಿಗೆ ಒಂದು ನನ್ನ ಕಡೆಯಿಂದ ಧನ್ಯವಾದನ ಅರ್ಪಿಸ್ತೇನೆ.
ನಾನು ವೇಮಗಲ್ ಮುರುಗಲ್ ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್. ಈ ದಿನ ಏನು ಕೆಂಪೇಗೌಡ ಯುವ ಸಮಿತಿಯಿಂದ ಬ್ಯಾರಿಕೇಡ್ಸ್ ಅಂದರೆ ಪಬ್ಲಿಕ್ ರಸ್ತೆಯನ್ನು ತಡೆದು ಬರುವಂಥ ಒಂದು ಕಾರ್ಯಕ್ರಮ ಏನು ಡೊನೇಟ್ ಮಾಡಿದ್ದಾರೆ, ಆ ಯುವ ಸಮಿತಿಗೆ ಪ್ರಥಮವಾಗಿ ನಾನು ಧನ್ಯವಾದನ ಹೇಳ್ತೀನಿ. ಸೊ ಯಾವುದೇ ಸಾರ್ವಜನಿಕರು ರಸ್ತೆಯಲ್ಲಿ ಓಡಾಡಬೇಕಾದ್ರೆ ಆ ಸ್ಪೀಡ್ ಲಿಮಿಟ್ ಅಂತ ಇರುತ್ತೆ ಪ್ರತಿ ರಸ್ತೆಗೂ. ಆ ಸ್ಪೀಡ್ ಲಿಮಿಟನ್ನು ಕಡ್ಡಾಯವಾಗಿ ಎಲ್ಲರೂ ಪಾಲನೆ ಮಾಡಿದರೆ ಅದ್ರದ್ದು ಎಷ್ಟು ಆಕ್ಸಿಡೆಂಟ್ಸು, ಈ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಈ ಇತ್ತೀಚೆಗೆ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಏನು ಘಟನೆ ಆಗಿತ್ತು, ಆ ಹಿನ್ನೆಲೆಯಲ್ಲಿ ಮುಂಜಾಗ್ರತೆವಾಗಿ ಕೆಂಪೇಗೌಡ ಯುವ ಸಮಿತಿಯವರು ಬ್ಯಾರಿಕೇಡ್ಸ್ ಏನು ಕೊಟ್ಟಿದ್ದಾರೆ, ಅವರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ. ಈ ರೀತಿ ಎಲ್ಲ ಸಮಿತಿಗಳು ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಭಾಗಿಯಾಗೋದ್ರ ಮೂಲಕ ನಮ್ಮನ್ನು ನಾವು ಸದೃಢ ಮಾಡ್ಕೋಬೇಕು, ಸಮಾಜಕ್ಕೆ ಒಂದು ಮಾದರಿ ಆಗಬೇಕು ಅಂತ ಹೇಳ್ತೀನಿ. ಸೊ ಅವರಿಗೆ ನನ್ನ ಕಡೆಯಿಂದ ಮತ್ತೊಮ್ಮೆ ವೈಯಕ್ತಿಕವಾಗಿ ಧನ್ಯವಾದ ತಿಳಿಸುತ್ತಾ, ಎಲ್ಲರೂ ಕೂಡ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಬೇಕು, ಇಂಥ ಒಂದು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಸಹ ತಾವು ತಾವು ಪಾರ್ಟಿಸಿಪೇಟ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. Thank you.
ಕೆಂಪೇಗೌಡರ ಯುವ ಸಮಿತಿ ವೇಮಗಲ್ ವತಿಯಿಂದ ಇವತ್ತು ನಾವು ಆ್ಯಕ್ಚುಲಾಗಿ ಈ ಒಂದು ನರಸಾಪುರ ಮತ್ತು ವೇಮಗಲ್ ಮುಖ್ಯ ರಸ್ತೆ ಏನಿದೆ, ಎರಡು ಇಂಡಸ್ಟ್ರಿಯಲ್ ಏರಿಯಾ ಕನೆಕ್ಟಿವಿಟಿ ಆಗಿರೋದ್ರಿಂದಾಗಿ ತುಂಬ ವೆಹಿಕಲ್ಸ್ ಜಾಸ್ತಿನೇ ಓಡಾಡ್ತಿರುತ್ತೆ. ಹಂಗಾಗಿ ಆ ನಿಟ್ಟಿನಲ್ಲಿ ಒಂದು ಸ್ವಲ್ಪ ವೇಗ ನಿಯಂತ್ರಣ ಮಾಡೋದಕ್ಕೆ ಒಂದು ಬ್ಯಾರಿಕೇಡ್ ಹೆಲ್ಪ್ ಮಾಡುತ್ತೆ ಅನ್ನೋವಂಥದ್ದು. ಇದು ಶಾಶ್ವತ ಪರಿಹಾರ ಅಂತ ನಾವು ಹೇಳ್ತಿಲ್ಲ. ಒಂದು ತಾತ್ಕಾಲಿಕವಾಗಿ ಒಂದು ವೇಗ ನಿಯಂತ್ರಣ ಆಗಿ ಆಗೋ ಅಪಘಾತಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅದು ಪ್ರಮಾಣವಾಗಿ ಕಡಿಮೆ ಆಗಬೇಕು ಅನ್ನೋಂಥದ್ದು ನಮ್ಮ ಇಚ್ಛೆ ಆಗಿದೆ. ಆಮೇಲೆ ನಮ್ಮಲ್ಲ ನಾವು ಪಬ್ಲಿಕ್ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ನಾರ್ಮಲ್ ನಾವೆಲ್ಲ ಹೇಳೋಂಥದ್ದು ಏನು ಅಂತಂದ್ರೆ, ನಮ್ಮ ಮೂಲಭೂತ ಹಕ್ಕು ಅಂತ ಹೇಳ್ತೀವಿ, ಮೂಲಭೂತ ಸೌಕರ್ಯನ ಪಂಚಾಯತಿಯವ್ರನ್ನ ಕೇಳ್ತೀವಿ. ಇದ್ರ ಜೊತೆಗೆ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಮೂಲಭೂತ ಜವಾಬ್ದಾರಿ ಅನ್ನೋದು ಒಂದಿರುತ್ತೆ. ಈಗ ಏನು ಇಲ್ಲಿ ವೆಹಿಕಲ್ನ ಸ್ಪೀಡಾಗಿ, ಪ್ರತಿಯೊಬ್ಬರು ಸ್ಪೀಡಾಗಿ ಓಡಾಡೋರ್ನ ಪೊಲೀಸರು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಹಳ್ಳ ಮಾಡೋಂಥವ್ರನ್ನ ಪಂಚಾಯತಿಯವರು ಮುಚ್ಚಕ್ಕಾಗಲ್ಲ. ಹಳ್ಳ ಮಾಡದೇ ರೀತಿಯಾಗೂ ನಾವು ನಾಗರಿಕರಾಗಿ ನಾವು ಅದನ್ನು ತಡಿಬೇಕಾಗುತ್ತೆ. ಅದೇ ರೀತಿ ನಾವು ಗಾಡಿ ಚಾಲನೆ ಮಾಡೋ ಹೊತ್ತಿನಲ್ಲಿ ಆಜು ಬಾಜು ನೋಡಬೇಕಾಗುತ್ತೆ. ಹಿಂದೆ ಮುಂದೆ ನೋಡಿ ಒಂದು ವೇಗ ಇದು ಸಿಟಿ ಲಿಮಿಟ್ ಆಗಿರೋದ್ರಿಂದಾಗಿ ಆದಷ್ಟು ಒಂದು ವೇಗನ ಮಿತಿಯಲ್ಲಿ ಇಟ್ಕೊಂಡು ಗಾಡಿನ ಚಾಲನೆ ಮಾಡಿಕೊಂಡು, ಮತ್ತು ಈಗೇನು ಈ ಬ್ಯಾರಿಕೇಡನ್ನು ಕೊಡ್ತಿದ್ದೀವಿ, ಇದನ್ನು ನಿರ್ವಹಣೆ ಕೂಡ ಪ್ರತಿದಿನ ಪ್ರತಿನಿತ್ಯ ಬಂದು ಕೆಂಪೇಗೌಡ ಯುವ ಸಮಿತಿಯವರು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ಪಂಚಾಯತಿಯವರೇ ಮಾಡೋಕ್ಕಾಗಲ್ಲ. ಒಂದು ವೇಳೆ ಏನಾದ್ರು ಗಾಳಿಗೋ ಅಥವಾ ಏನಾದರೂ ಯಾವುದಾದ್ರು ವಾಹನ ತಗಲಿ ಬಿದ್ದೋಗಿದ್ದಾಗ ನಾಗರಿಕರು ಯಾರಾದ್ರು ಓಡಾಡ್ತೀರಿ, ಅದನ್ನು ಸ್ವಇಚ್ಛೆಯಿಂದ ತಾವೇ ನಿಲ್ಲಿಸಿ ಅದನ್ನು ಮತ್ತೆ ರಸ್ತೆಗೆ ಇದ್ದಂಥ ಪೊಸಿಷನಲ್ಲಿ ಇಡುವಂಥ ಒಂದು ಕೆಲಸನ ಮಾಡಬೇಕು. ಸೊ ಮುಂದಿನ ದಿನಗಳಲ್ಲೂ ಕೂಡ ಕೆಂಪೇಗೌಡ ಯುವ ಸಮಿತಿ ಕಡೆಯಿಂದ ಸಮಾಜಮುಖಿಯಾಗಿ ನಮ್ಮ ಕೈಲಾದಷ್ಟು ಎಲ್ಲ ಒಂದು ಕಾರ್ಯಗಳಲ್ಲೂ ನಾವು ಭಾಗಿಯಾಗ್ತೀವಿ ಅಂತ ಈ ಮೂಲಕ ಹೇಳ್ತೀನಿ. ಧನ್ಯವಾದ.